ಕೇಂದ್ರ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಕಾರ್ಯದರ್ಶಿ ಎಸ್ ಕೃಷ್ಣನ್ ದೆಹಲಿಯಲ್ಲಿ ನಿನ್ನೆ ಮಾಹಿತಿ ಭದ್ರತಾ ಶಿಕ್ಷಣ ಮತ್ತು ಜಾಗೃತಿ ಯೋಜನೆಯಡಿ ಸೈಬರ್ ಭದ್ರತೆ ನಾವೀನ್ಯತಾ ಚಾಲೆಂಜ್ ಒನ್ಗೆ ಚಾಲನೆಯನ್ನ ನೀಡಿದರು. ಈ ಸ್ಪರ್ಧೆ ನೈಜ ಜಗತ್ತಿನ ಸೈಬರ್ ಭದ್ರತೆಯ ಸವಾಲುಗಳು ಮತ್ತು ಅವುಗಳನ್ನು ಎದುರಿಸಲು ಸ್ಥಳೀಯ ಪರಿಹಾರಗಳನ್ನು ಕಂಡುಕೊಳ್ಳಲು ವಿದ್ಯಾರ್ಥಿಗಳನ್ನು ಉತ್ತೇಜಿಸುವ ಉಪಕ್ರಮವಾಗಿದೆ. ಈ ಸ್ಪರ್ಧೆಯನ್ನು ಶೈಕ್ಷಣಿಕ ಪರಿಸರದ ಜೊತೆಗೆ ದೇಶೀಯವಾದ ಸಂಶೋಧನಾ ಆಧಾರಿತ ಸೈಬರ್ ಭದ್ರತಾ ಪರಿಹಾರಗಳನ್ನು ಕಂಡುಕೊಳ್ಳುವ ಉದ್ದೇಶದಿಂದ ನಡೆಸಲಾಗುತ್ತಿದೆ.